Actually ನಾವು ಹೊಸ ಮನೆಗೆ ತುಳಸಿ ತೊಗೋಬೇಕಾಗಿತ್ತು. ಸೊ ಹಾಗಾಗಿ ಇಲ್ಲಿ ನರ್ಸರಿಗೆ ಅಂತ ಬಂದಿದ್ವಿ. ನಂದು ತುಳಸಿ ಇತ್ತು ನಮ್ಮ ಮನೇಲೇ ಒಂದು ಹಳೇದು. ಸೊ ಅದನ್ನು ಎಕ್ಸ್ಚೇಂಜ್ ಮಾಡೋಣ ಪಾಟನ್ನು ಅಂತ ಹೋಗಿದ್ವಿ. ಬಟ್ ಅವ್ರು ಹೇಳಿದ್ರು ಎಲ್ಲ ಹುಳ ಬಿದ್ದುಬಿಟ್ಟಿದೆ, ಸೊ ಬೇಡ, ಹೊಸ ತೊಗೊಳಂಗಿದ್ರೆ ತೊಗೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಾನು ಕೃಷ್ಣ ತುಳಸಿ ಮತ್ತು ರಾಧೆ ತುಳಸಿ ಎರಡನ್ನೂ ಒಂದೇ ಪಾಟಿಗೆ ಹಾಕಿಸ್ತಾ ಇದ್ದೀನಿ. ಸೊ ಚೇತು ತಗೋ ಅಂತ ಹೇಳಿದ್ರು, ಬಟ್ ನನ್ನ ಫ್ರೆಂಡು ಇದನ್ನು ನಾನೇ ಗಿಫ್ಟ್ ಮಾಡಬೇಕು, ಪ್ಲೀಸ್ ಇದನ್ನು ತಗೋ ಅಂತ ಹೇಳ್ದ. ಸೊ ಹಾಗಾಗಿ ನಾನು ಚೇತು it's okay ಆಯಿತು ಬಿಡು ಅಂತ ಅಂದ್ಬಿಟ್ಟು ಅವ್ನು ಕೊಡಿಸಿದ್ನೇ ತೊಗೊತಾ ಇದ್ದೀವಿ. Hi all, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ನಾನು ನಿಮ್ಮ ಸೌಂದರ್ಯ ಚೇತನ್. ಇವತ್ತಿನ ವ್ಲಾಗಲ್ಲಿ ಹಾಲು ಉಕ್ಸೋ ದಿನ ವೀಡಿಯೋ ಮಾಡಬೇಕಿತ್ತಲ್ವ, ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ, ಹಾಲು ಉಕ್ಸೋ ದಿನಕ್ಕೂ ಮುಂಚೆ ಹಿಂದಿನ ದಿನ ತುಳಸಿನ ಫಸ್ಟು ನಾವು ಯಾವ ಮನೆಗೆ ಹೋಗ್ತೀವಿ ಆ ಮನೇಲಿ ಇಡಬೇಕಾಗುತ್ತೆ. ಸೊ ಹಾಗಾಗಿ ಲಾಸ್ಟ್ ವ್ಲಾಗಲ್ಲೇ ಇದನ್ನು ಹೇಳಿದ್ದೀನಿ ಅಂತ ತಿಳ್ಕೊತೀನಿ. ಆ್ಯಂಡ್ ಅದು ಎಂಟಿ ಹೋಮ್ ಟೂರ್ ಕೂಡ ಮಾಡಿದ್ದೀನಿ. ನೀವೇನಾದರೂ ನೋಡಿಲ್ಲ ಅಂತಂದರೆ ಐ ಕಾರ್ಡಲ್ಲಿ ಹಾಕ್ತೀನಿ, ನೀವು ಒಂದ್ಸಲ ಚೆಕ್ ಮಾಡ್ಬೋದು. ಸೊ ಏನಕ್ಕೆ ಫಸ್ಟು ತುಳಸಿನ ತಂದು ಇಡೋದು ಅಂತ ಕೆಲವ್ರಿಗೆ ಡೌಟ್ ಇರುತ್ತೆ. ಸೊ ಅದು ಏನು ಅಂತ ಅಂದರೆ ಒಂದು ಪಾಸಿಟಿವ್ ವೈಬ್ರೇಷನ್ ಕೊಡುತ್ತೆ ಆ್ಯಕ್ಚುಲಿ ಮನೆಗೆ. ಆ್ಯಂಡ್ ನಾವು ಖಾಲಿ ಮನೆಗೆ ಹೋಗಬಾರ್ದಲ್ವ, ಸೊ ಹಾಗಾಗಿ ತುಳಸಿನ ಹಾಲುಕ್ಸೋ ಹಿಂದಿನ ದಿನವೇ ನಾವು ತೊಗೊಂಡೋಗಿ ಇಡಬೇಕಾಗುತ್ತೆ. ಸೊ ಹಾಗಾಗಿ ತುಳಸಿನ ನಾವು ಇಟ್ಟಿದ್ದು. ಸೊ ಆ ವಿಡಿಯೋ ನಾನು ಹಾಕಿದ್ದೀನಿ, ನೀವು ಒಂದ್ಸಲ ಚೆಕ್ ಮಾಡ್ಬೋದು. ಈ ವಿಷಯ ಬಂದು ನಾನು ಕೂಡ ಯೂಟ್ಯೂಬಲ್ಲೇ ನೋಡಿ ತಿಳ್ಕೊಂಡಿದ್ದು. ಸೊ ಹಾಲುಕ್ಸೋ ಹಿಂದಿನ ದಿನವೇ ತುಳಸಿ ಇಡಬೇಕು ಅನ್ನೋ ವಿಚಾರ ಕೂಡ ಹೇಳಿದ್ದಾರೆ. ನೀವೇನಾದರೂ ನೋಡಿಲ್ಲ ಅಂತಂದರೆ ಯಾವುದೇ ವಿಡಿಯೋದಲ್ಲಾದರೂ ತಿಳಿಸಿದ್ದಾರೆ, ನೀವು ಸರ್ಚ್ ಮಾಡಿ ವಿಡಿಯೋನ ನೋಡ್ಬೋದು. ಸೊ ನೆಕ್ಸ್ಟ್ ಡೇ ಬಂದು ನಾನು ಹಿಂದಿನ ದಿನವೇ ಹೇಳಿದ್ನಲ್ಲ, ಆ ಹಿಂದಿನ ದಿನವೇ ನಾನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದೆ. ಅದಾದಮೇಲೆ ಮತ್ತೆ ಮಾರ್ನಿಂಗ್ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಅಷ್ಟು ಕೆಲಸ ಮುಗಿಯೋಷ್ಟೊತ್ತಿಗೆ ಚೇತು ನಮ್ಮ ಹೀರೋ ಇನ್ನೂ ಸ್ನಾನ ಮಾಡಿರಲಿಲ್ಲ. ಸೊ ಹಾಗಾಗಿ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಅದಾದಮೇಲೆ ತುಳಸಿ ಇಟ್ಟಿದ್ನಲ್ವ, ಸೊ ಅದು ಹೊರಗಡೆನೇ ಇಟ್ಟಿರಬೇಕಾಗತ್ತೆ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟು ತುಂಬಿದ ಅರ್ಬಿ ಬಿಂದಿಗೆ. ಸೊ ತುಂಬಿದ ಬಿಂದಿಗೆ, ಅರ್ಬಿ ಅಂದರೆ ಬಿಂದಿಗೆ ಅಂತಲೇ ಅಲ್ವಾ ಅನ್ನೋದು, ಸೊ ಮೇ ಬಿ ಅದೇ ಅಲ್ವಾ. ಸೊ ತುಂಬಿದ ಬಿಂದಿಗೆ ಜೊತೆಗೆ ಒಂದು ಚಿಕ್ಕ ಪುಟಾಣಿ ಗಣಪತಿನ ಇಟ್ಕೋಬೇಕಾಗತ್ತೆ. ಸೊ ನಾನು ಬಿಂದಿಗೆ ಇಟ್ಕೊಂಡಿದ್ದೆ, ಚೇತು ಅವರು ಗಣಪತಿ ಇಟ್ಕೊಂಡಿದ್ರು. ಸೊ ಆ ಗಣಪತಿ ಎರಡನ್ನೂ ಇಟ್ಕೊಂಡು ನಾವು ಮನೆ ಒಳಗಡೆ ಕಾಲಿಡಬೇಕಾಗತ್ತೆ.
ಸೊ ಯಾವುದೇ ಆ ವಿಘ್ನ ಆಗದೇ ಇರಲಿ ಅಂತ ಅಂದ್ಬಿಟ್ಟು ನಮ್ಮ ವಿಘ್ನ ವಿನಾಯಕನ ನಾವು ನೆನೆಸ್ಕೊಂಡು ಕಾಲಿಡಬೇಕಾಗತ್ತೆ. ಆ್ಯಂಡ್ ತುಂಬಿದ ಬಿಂದಿಗೆ ಕೂಡ ಇಡಬೇಕಾಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ನವಧಾನ್ಯ, ಸೊ ನವಧಾನ್ಯ ಎಲ್ಲ ಬರುತ್ತೆ, ಅದನ್ನೆಲ್ಲ ತೊಗೊಂಡೋಗಿ ಮನೇಲಿ ಇಡಬೇಕಾಗುತ್ತೆ. ನಾವು ಇರೋ ಮನೇಲಿ ಯಾವುದೇ ರೀತಿ ಊಟಕ್ಕೆ ತೊಂದರೆ ಆಗಬಾರ್ದು ಅನ್ನೋ ರೀತಿ, ಮತ್ತು ಸಿರಿ ಸಂಪತ್ತೆಲ್ಲ ತುಂಬಿರಲಿ ಅನ್ನೋ ರೀತಿ ಅದು ಒಂದು ಸಂಕೇತ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ಇಡಬೇಕಾಗತ್ತೆ. ಆ್ಯಂಡ್ ಅದಕ್ಕೂ ಮುಂಚೆ ಇವಾಗ ಬಿಂದಿಗೆ ತಂದಿದ್ವಲ್ಲ, ಸೊ ಅದಕ್ಕೆಲ್ಲ ಪೂಜೆ ಮಾಡಬೇಕಲ್ವ, ಸೊ ಹಾಗಾಗಿ ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಆ್ಯಂಡ್ ಅದಾದಮೇಲೆ ಪ್ರತಿಯೊಂದೂ ಆಲ್ರೆಡಿ ರೆಡಿ ಮಾಡಿಕೊಂಡೇ ಇರ್ತೀವಿ. ಸೊ ಚೇತು ಸ್ನಾನಕ್ಕೆ ಹೋಗಿದ್ರಲ್ವ, ಸೊ ಅವ್ರು ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಅಷ್ಟೊತ್ತಿಗೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೆ. ಅದಾದಮೇಲೆ ನಾನು ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನನಗೆ ಒಂಬತ್ತು ಗಂಟೆ ಒಳಗಡೆ ನನಗೆ ಹಾಲು ಉಕ್ಕಿಸ್ಬೇಕಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ಗಡಿಬಿಡಿ ಇದ್ದೇ ಇರುತ್ತೆ, ಎಷ್ಟೇ ಸಮಾಧಾನವಾಗಿ ಮಾಡಿದ್ರೂ. ಸೊ ಹಿಂದಿನ ದಿನವೇ ಎಲ್ಲ ಮಾಡ್ಕೊಂಡಿದ್ದೆ, ಬಟ್ ಆದರೂ ಒಂದು ಗಡಿಬಿಡಿ ಅನ್ನೋದು ಇದ್ದೇ ಇರುತ್ತಲ್ವ. ಸೊ ನನಗೂ ಅದೇ ರೀತಿ ಆಯಿತು. ಆ್ಯಂಡ್ ಯಾವುದೇ ಮನೆಗೆ ಹೋಗಬೇಕಾದ್ರೆ ಮನಸ್ಸಲ್ಲಿ ಏನು ಅಂತ ಅಂದರೆ, ಈ ಮನೆಗೆ ಬರ್ತಾಯಿದ್ದೀವಪ್ಪ, ಏನಾಗುತ್ತೋ ಏನೋ, ಒಳ್ಳೆಯದಾಗುತ್ತಾ ಏನು, ಆ ರೀತಿ ಯಾವುದೇ ಅಳುಕಿಲ್ದೇ ಮನೆ ಒಳಗಡೆ ಕಾಲಿಡಬೇಕಾದ್ರೆ ಏನೇ ಆಗಲಿ ಒಳ್ಳೆಯದಾಗಲಿ ಅಂತ ಕಾಲಿಟ್ಟರೆ ಅದು ಶುಭ ಆಗುತ್ತೆ. ಆ್ಯಂಡ್ ಯಾವುದೇ ರೀತಿ ಮನಸ್ಸಲ್ಲಿ ಇಟ್ಕೊಂಡು ಒಳಗಡೆ ಕಾಲಿಟ್ಟರೆ ಅದು ಒಳ್ಳೆಯದಾಗಲ್ಲ ಅಂತ ಹೇಳ್ತಾರಲ್ಲ. ಸೊ ಹಾಗಾಗಿ ಈಗೆಲ್ಲ ತುಳಸಿಗೆಲ್ಲ ಪೂಜೆ ಮಾಡಾದಮೇಲೆ ನಾನು ಈ ರೀತಿ ಗ್ಯಾಸ್ ಸ್ಟವ್ಗೆ ಪೂಜೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಗ್ಯಾಸ್ ಸ್ಟವ್ಗೂ ಗ್ಯಾಸ್ ಸ್ಟವ್ ಹಚ್ಚುತ್ತೀವಲ್ಲ, ಅದ್ರ ಕೆಳಗಡೆನೂ ರಂಗೋಲಿ ಬಿಡಬೇಕಾಗತ್ತೆ, ಹಾಗೆ ಅರಿಶಿನ ಕುಂಕುಮ ಎಲ್ಲ ಇಡಬೇಕಾಗುತ್ತೆ. ಆ್ಯಂಡ್ ಅದ್ರ ಪಕ್ಕ ಗ್ಯಾಸ್ ಸ್ಟವ್ ಪಕ್ಕ ಒಂದು ದೀಪನ ಇಡಬೇಕಾಗುತ್ತೆ ಬಲಗಡೆ. ಸೊ ಬಲಗಡೆ ಒಂದು ದೀಪ ಇಡಬೇಕಾಗುತ್ತೆ. ಮನೇಲಿ ಒಟ್ಟು ಐದು ದೀಪನ ಹಚ್ತಾರೆ ಕೆಲವರು ಹಚ್ಚೋರು. ಸೊ ನಾನು ಅದೇ ರೀತಿ ಐದು ದೀಪನ ಹಚ್ಚಿದ್ದೀನಿ. ಮನೆ ಹೊರಗಡೆ ಎರಡು ದೀಪ ಹಚ್ಚಬೇಕಾಗುತ್ತೆ. ದೀಪ ಎಲ್ಲ ಕಂಬ ಅದು ಎಕ್ ಎರಡು ಎಕ್ಸ್ಟ್ರಾ ಆಗಿದೆ, ನಾನು ಇರಲಿ ಅಂದ್ಬಿಟ್ಟು ಹಚ್ಚಿದ್ದೀನಿ. ಆ್ಯಂಡ್ ಅದಾದಮೇಲೆ ದೇವ್ರ ಮನೇಲಿ ಎರಡು ದೀಪ, ಹೊರಗಡೆ ಎರಡು ದೀಪ, ಆ್ಯಂಡ್ ಹಾಲು ಉಕ್ಕಿಸ್ತೀವಲ್ವ ದೇವ್ರ ಮನೇಲಿ, ಸೊ ಗ್ಯಾಸ್ ಸ್ಟವ್ ಪಕ್ಕ ಒಂದು ದೀಪನ ಇಡಬೇಕಾಗತ್ತೆ. ಆ್ಯಂಡ್ ಹಾಲು ಉಕ್ಕಿಸ್ಬೇಕಾದ್ರೆ ಸ್ಟವ್ ಆನ್ ಮಾಡಿಬಿಟ್ಟು ಖಾಲಿ ಪಾತ್ರೆ ಇಟ್ಬಿಟ್ಟು ಅದ್ರ ಒಳಗಡೆ ಹಾಲು ಹಾಕೋದು, ಹಾಲು ಹಾಕ್ಬಾರ್ದಂತೆ, ಅದು ನಾನು ನೋಡಿದ್ದೆ. ಸೊ ಏನು ಮಾಡಬೇಕು ಅಂತಂದರೆ ಫಸ್ಟೇ ಹಾಲು ಹಾಕಬೇಕು. ಸೊ ಒಂದು ಪಾತ್ರೆ ಇಟ್ಟು ಗ್ಯಾಸ್ ಸ್ಟವ್ ಮೇಲೆ ಹಾಲು ಹಾಕ್ಬಿಟ್ಟು ಅದಾದಮೇಲೆ ಗ್ಯಾಸ್ನ ಹತ್ತಿಸ್ಬೇಕಾಗುತ್ತೆ. ಸೊ ಅದು ಕಮ್ಮಿ ಉರೀಲಿ ಹತ್ತಿಸ್ಬಾರ್ದು, ಸೊ ಜಾಸ್ತಿನೇ ಇರಲಿ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟು ಏನು ಅಂತ ಅಂದರೆ, ಹಾಲು ಉಕ್ಸಿದ ತಕ್ಷಣ ಗ್ಯಾಸ್ ಸ್ಟವ್ನ ಆಫ್ ಮಾಡಬೇಡಿ. ಸೊ ಅದೊಂದನ್ನು ಮಾಡೋಕ್ಕೆ ಹೋಗಬೇಡಿ. ಕೆಲವ್ರು ಮಾಡ್ತಾರೆ, ಬಟ್ ನಾನು ಆ ರೀತಿ ಮಾಡಲಿಲ್ಲ. ಹಾಲು ಉಕ್ಕಿದ ತಕ್ಷಣ ಗ್ಯಾಸ್ ಸ್ಟವ್ ಆಫ್ ಮಾಡಲಿಲ್ಲ.
ಹಾಲು ಉಕ್ಸಾದ್ಮೇಲೆ ನೆಕ್ಸ್ಟು ನಾನು ಅದಕ್ಕೆ ಸಕ್ಕರೆನ ಹಾಕಿದ್ದೀನಿ. ಸೊ ಅದಕ್ಕೂ ಮುಂಚೆ ಸಕ್ಕರೆ ಹಾಕೋಕೆ ಹೋಗಬಾರ್ದು. ಆ್ಯಂಡ್ ತುಂಬದರ್ಬಿ ಬಿಂದಿಗೆಗೂ ಈ ರೀತಿ ಕಂಕಣನ ಕಟ್ಟಬೇಕಾಗತ್ತೆ. ಹಾಗೆ ನಾವು ಗಂಡ ಹೆಂಡ್ತಿರು ಏನು ಪೂಜೆ ಮಾಡ್ತಿರ್ತೀವಿ, ಸೊ ನಾವು ಹಾಲು ಉಕ್ಸೋರು, ಸೊ ನಾವು ಕೂಡ ಅದನ್ನು ಕಂಕಣನ ಕಟ್ಕೋಬೇಕಾಗತ್ತೆ. ನಾವು ಸ್ವಲ್ಪ ಲೇಟಾಗೆ ಕಟ್ಕೊಂಡ್ವಿ. ಆ್ಯಕ್ಚುಲಿ ನನ್ನ ತಂಗಿ ಮಾಡಿಕೊಟ್ಲು, ನಮ್ಮ ಆಂಟಿ ಮಗಳು, ಮರ್ತೋಗ್ಬಿಟ್ಟಿದ್ದೆ ನಾನು. ಸೊ ಗಡಿಬಿಡಿ ಅಂತ ಹೇಳಿದ್ನಲ್ಲ, ಅದೇ ರೀತಿ ಆಯಿತು. ಸೊ ಈಗ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಹಾಲು ಉಕ್ತಿದೆ ಅಂತ. ಸೊ ದೊಡ್ಡ ಪಾತ್ರೆ, ಬಟ್ ನಾನು ಹಾಕಿದ್ದು ಅರ್ಧ ಲೀಟ್ರು ಹಾಲು, ತುಂಬ ಬೇಗನೆ ಹಾಲು ಉಕ್ತು ಅಂತಲೇ ಹೇಳ್ಬೋದು. ನನಗದು ತುಂಬಾ ಖುಷಿ ಆಯಿತು ಆ್ಯಕ್ಚುಲಿ. ಸೊ ಈ ರೀತಿ ಇದೆಲ್ಲ ಆದಮೇಲೆ ನಾನು ಸಕ್ಕರೆ ಹಾಕಿದ್ದೀನಿ. ಆ್ಯಂಡ್ ಅದಾದಮೇಲೆ ಮತ್ತೆ ಪೂಜೆ ಮಾಡಬೇಕಿತ್ತು. ಹಾಲು ಉಕ್ಸಿದ್ನಲ್ಲ, ಸೊ ಅದಕ್ಕೆ ಪೂಜೆ ಮಾಡಲೇಬೇಕಾಗಿತ್ತಲ್ವ, ಸೊ ಪೂಜೆ ಮಾಡ್ತಾಯಿದ್ದೀನಿ. ಈ ಹಾಲು ಉಕ್ಸಿರೋದನ್ನ ಕೆಲವರು ಇದನ್ನೇ ಪ್ರಸಾದ ಅಂತ ಎಲ್ರಿಗೂ ಕೊಡ್ತಾರೆ, ಬಟ್ ನಾನಿಲ್ಲಿ ಅದನ್ನು ಹಾಲು ಖೀರನ್ನ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತ ಅಂದರೆ ಮಾಮೂಲಿ ನಾರ್ಮಲಾಗಿ ಹಾಲು ಕೊಡೋದು ಕ್ಯಾಶುವಲ್ ಅಲ್ವಾ, ಸೊ ಹಾಗಾಗಿ ಎಲ್ಲ ಐಟಮ್ನು ತಂದು ಮನೇಲಿ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ಅದನ್ನೇ ಹಾಲು ಖೀರನ್ನ ಮಾಡಿ ಎಲ್ರಿಗೂ ಪ್ರಸಾದ ಅಂತ ಹಂಚ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ನೆಗಡಿ ಆಗಿದೆ, ಹಾಗಾಗಿ ನನ್ನ ವಾಯ್ಸು ಚೇಂಜ್ ಆಗಿ ಕೇಳಿಸ್ತಿರ್ಬೋದು ನಿಮಗೆ. ಸೊ ಇದಿಷ್ಟು ಪೂಜೆ ಎಲ್ಲ ಆಗಿದ್ದು. ಆ್ಯಂಡ್ ಎಲ್ಲ ಶಿಫ್ಟಿಂಗ್ ಆಗಿ, ಅಂದರೆ ಪೂಜೆ ಏನು ಮಾಡಿದ್ವಿ ಅವತ್ತಿನ ದಿನವೇ ಮನೆ ಸಾಮಾನೆಲ್ಲ ಶಿಫ್ಟಿಂಗ್ ಮಾಡ್ಕೊಂಡ್ವಿ. ಸೊ ಹಳೇ ಮನೆಗೆ ಸ್ವಲ್ಪ ಯಾ ಪೂಜೆ ಮಾಡೋದಿತ್ತು ಅಂತ ಹೇಳಿದ್ರು ಅವರು, ಗೃಹ ಪ್ರವೇಶದ ಥರ ಏನೋ ಪೂಜೆ ಮಾಡಿಸ್ತಿದ್ರಂತೆ. ಸೊ ಹಾಗಾಗಿ ಅವತ್ತಿನ ದಿನವೇ ನಾವು ಮನೆಗೆ ಶಿಫ್ಟೆಲ್ಲ ಮಾಡ್ಕೊಂಡ್ವಿ ಐಟಮ್ನೆಲ್ಲ, ಚೇತನು ಫ್ರೀ ಇದ್ರಲ್ಲ ಅನ್ನೋ ಕಾರಣಕ್ಕೋಸ್ಕರ. ಆ್ಯಂಡ್ ಇದು ಬಂದು ನನ್ನ ಸಿಸ್ಟರು, ಆ್ಯಂಡ್ ಇವರು ಬಂದು ನಮ್ಮ ಅತ್ತೆ. ಕೆಲವರೆಲ್ಲ ಅತ್ತೆನ ಕೇಳ್ತಾ ಇರ್ತೀರ, ನಿಮ್ಮ ಮನೇಲಿ ನಾದಿನಿ ತೋರಿಸಿಲ್ಲ, ಅತ್ತೆ ತೋರಿಸಿಲ್ಲ ಅಂತ. ಸೊ ನನ್ನ ನಾದಿನಿ ಬರಲಿಲ್ಲ. ಆ್ಯಂಡ್ ಆ್ಯಕ್ಚುಲಿ ನಾವು ಯಾರನ್ನೂ ಕರೆಯೋದಕ್ಕೂ ಹೋಗಲಿಲ್ಲ, ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ಅವರು ಕೆಲ್ಸಕ್ಕೆ ಕೂಡ ಹೋಗ್ತಿದ್ದಾರಲ್ವ, ಸೊ ಹಾಗಾಗಿ ಬರೋದಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಯಾರನ್ನೂ ಕರೆಯೋದಕ್ಕೂ ಹೋಗಿಲ್ಲ. ಆ್ಯಂಡ್ ಇವರು ನಮ್ಮ ಅತ್ತೆ, ನಿಮಗೆ ಗೊತ್ತಿರೋ ಹಾಗೆ ಕೆಲವ್ರು ನೋಡಿರ್ತೀರ, ಕೆಲವ್ರು ನೋಡಿರೋದಿಲ್ಲ. ವೀಡಿಯೋದಲ್ಲಿ ತೋರಿಸಿಲ್ಲ ಅಂತ ಹೇಳ್ತೀರಲ್ಲ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆ್ಯಂಡ್ ಫೈನಲಿ ಪೂಜೆ ಎಲ್ಲ ಮುಗೀತು. ಈಗ ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ಹಾಲು ಉಕ್ಸೋವರೆಗೂ ಎಷ್ಟು ಟೆನ್ಷನ್ ಇರುತ್ತೆ ಅಂತ ಅಂದರೆ, ಯಪ್ಪಾ ಎಷ್ಟು ಬೇಗ ಹಾಲು ಉಕ್ಸೋದು, ಈ ಟೈಮಿಂಗ್ಸ್ ಮುಗ್ದೋಗ್ಬಿಡುತ್ತಲ್ಲ ಅನ್ನೋ ಟೆನ್ಷನ್ ಇರುತ್ತೆ. ಸೊ ಅದೆಲ್ಲ ನಿರಾಳ ಆಯಿತು ಅಷ್ಟೇ. ಆ್ಯಂಡ್ I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ಹಾಗೊಂದು ವೇಳೆ ಇಷ್ಟ ಆಗಿದ್ದರೆ ಏನು ಮಾಡಬೇಕು, ಲೈಕ್ ಮಾಡಬೇಕು, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಬೇಕು. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದಾರೆ ಗೈಸ್, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ನಾನು ನೆಕ್ಸ್ಟು ಹೊಸ ವೀಡಿಯೋ ಜೊತೆ ಬರ್ತೀನಿ. ಆ್ಯಂಡ್ ಹೊಸ ಮನೇಲಿ ವ್ಲಾಗ್ ಕೂಡ ಮಾಡಿಕೊಂಡು ಬರ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಗೈಸ್, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಆ್ಯಂಡ್ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. So take care guys, love you all, bye bye.